ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು Mahindra Bolero Maxxi Truck ಅಲ್ವಾ ಗಾಡಿ?
ಹಾಂ, ಹೌದು ಸರ್.
ಎಷ್ಟು ಮಾಡೋದು ಇದು?
ಇಲ್ಲ, 16 ಮಾಡಲ್ ಇದೆ ನೋಡಿ ಸರ್.
16 ಮಾಡಲಾ?
ಹೌದು ರೀ.
Owner?
Owner second owner.
Second owner ನೀವು?
ಹೌದು ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಇದೆ ಸರ್.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಹೌದು, ಲೋನ್ ಸರ, ಲೋನ್ ಏನು ಮಾಡಿಸಿಲ್ಲ ರೀ. ಕ್ಲಿಯರ್ ಇರಬೇಕು, ಕೇಳ್ತೀನಿ ಸರ್. ಯಾಕಂತ ಕೇಳಿದ್ರೆ ಪಾರ್ಟಿನ ಕೇಳಿಲ್ಲ.
ಹೌದಾ?
ಅವ್ರ ನಂಬರ್ ಕೊಡ್ತೀನಿ, ಮಾತಾಡ್ತೀರಿ ಸರ್.
ಇದು ಓನರ್ ಎಷ್ಟಾಗಿದ್ದಾರೆ ಅಂದರೆ?
Second owner sir.
Second. Running ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡಿಲ್ಲ ರೀ ಸರ್, ನಾನು ಡ್ರೈವರ್ ಇದ್ದೀನಿ, ಅದು ಮೀಟ್ರ್ ಆಫ್ ಆಗಿತ್ತು.
ಹೌದಾ?
ಹಾಂ.
ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹ್ಞೂ, ಮ್ಯಾಕ್ಸಿ ಟ್ರಕ್.
Maxi truck. ಟೈರ್ಗಳು?
ಟೈರ್ಗಳು 80% ಇದೆ ನೋಡಿ ಸರ್.
80% ಇದಾವೆ.
ಹಾಂ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೀಟ್ ಇದ್ರೆ ಏನಾಗಿರಲ್ಲ?
ಏನೂ ಇಲ್ಲ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ರಾಯಚೂರು ಡಿಸ್ಟಿಕ್ ರೀ, ದೇವದುರ್ಗ ತಾಲೂಕು, ಮಲ್ಲಾಪುರ ಅಂತ ಹೇಳಿ ರೀ.
ಮಲ್ಲಾಪುರನ?
ಹೌದು ಸರ್.
ಜಿಲ್ಲೆ ಯಾವ್ದು ಅಂದ್ರೆ?
ಹಾಂ ರೀ ಸರ್.
ಜಿಲ್ಲೆ ಯಾವ್ದು ನಿಮ್ದು?
ರಾಯಚೂರು ಜಿಲ್ಲೆ ರೀ.
ರಾಯಚೂರು ಜಿಲ್ಲೆ.
ಹೌದು ರೀ.
ಎಷ್ಟು ಹೇಳ್ತೀರಿ ಇದು ಗಾಡಿಗೆ ರೇಟು?
ಗಾಡಿಗೆ 4.97 ಸರ್.
4.90 ಹೇಳ್ತಾ ಇದ್ದೀರಾ?
ಹಾಂ ರೀ, ಒಂದು ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಡ್ತೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಸರ್, ಅದು ಇಲ್ಲಿ ಬಂದಮೇಲೆ ಒಂದು 10-20 ಸಾವಿರ ಬಿಡೋಣ ರೀ.
ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ ರೀ.
ಮಾಡಲ್ ಎಷ್ಟಿದೆ ಗಾಡಿ?
16 ಮಾಡಲ್ ಸರ್.
2016. ಓನರು ಸೆಕೆಂಡಾ?
Second owner sir.
Second owner, okay okay.
ಹಾಂ ರೀ, ಅದು ನಂಬರ ಬೇರೆ ನಂಬರ್ ಕೊಡ್ತೀನಿ ಸರ್, ಅದನ್ನು ಹಾಕಿ.
ಹೌದಾ? ಒಂದು ವಾಟ್ಸಪ್ ಮಾಡಿಬಿಡಿ.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಇದು ಗಾಡಿಗೆ?
4.97 ಸರ್.
4.90 ಫೈನಲ್?
ಹೌದು, ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಮಾಡಿ ಬಿಡೋಣ
20 ಸಾವಿರ ಹೆಚ್ಚು ಮಾಡ್ತೀರಾ?
ಹಾಂ ರೀ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಕಂಡೀಷನ್ ಇದೆ. ಹಾಂ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Okay, thank you.